ಭಾರತಕ್ಕೆ ಸ್ವಾತಂತ್ರ್ಯ, ಸ್ವರಾಜ್ಯ ಸಂಪಾದಿಸುವ ಹೋರಾಟದ ಜೊತೆ ಜೊತೆಗೆ ಕರ್ನಾಟಕ ಏಕೀಕರಣಕ್ಕಾಗಿ ಶ್ರಮಿಸುವುದು ಮುಖ್ಯವೆಂದು ಕಾಂಗ್ರೆಸ್ ಸಂಸ್ಥೆಯಲ್ಲಿನ ಕೆಲವು ನಾಯಕರಾದರೂ ಆಸಕ್ತಿ ವಹಿಸಿದ್ದರು. ಅದೇ ಕಾರಣದಿಂದ ಧಾರವಾಡದಲ್ಲಿ ಕರ್ನಾಟಕ ಪ್ರಾಂತಿಕ ಪರಿಷತ್ತು ಮತ್ತು ಮೂರನೆಯ ಕರ್ನಾಟಕ ಏಕೀಕರಣ ಪರಿಷತ್ತಿನ ಸಭೆಗಳು ಒಟ್ಟಾಗಿಯೇ ನಡೆದವು. ಕರ್ನಾಟಕ ಏಕೀಕರಣ ಪರಿಷತ್ತಿನ ಅಧಿವೇಶನದ ಅಧ್ಯಕ್ಷತೆಯನ್ನು ರಾವ್ ಸಾಹೇಬ್ ಫಕೀರಪ್ಪ ಗುರುಬಸಪ್ಪ ಹಳೀಕಟ್ಟಿ ಅವರು ವಹಿಸಿದ್ದರು. ಅದು ನಡೆದಿದ್ದು ಮೇ 27ರಂದು. ಆ ಪರಿಷತ್ತಿನ ಸ್ವಾಗತ ಅಧ್ಯಕ್ಷರಾಗಿದ್ದವರು ಶ್ರೀ ರೊದ್ದ ಶ್ರೀನಿವಾಸರಾಯರು. ಆ ಪರಿಷತ್ತಿನಲ್ಲಿ ಸರ್ವಾನುಮತದಿಂದ ಸ್ವೀಕೃತವಾದ ಕೆಲವು ನಿರ್ಣಯಗಳು ಬಹಳ ಮಹತ್ವದ್ದಾಗಿದೆ. ಶ್ರೀ ನಾರಾಯಣ ಸುಬ್ಬರಾವ್ ಹರ್ಡೀಕರ್ ಮತ್ತು ಶ್ರೀ ರಂಗನಾಥ ರಾಮಚಂದ್ರ ದಿವಾಕರ್ ಅವರು ಕರ್ನಾಟಕದ ಸೇವಾದಳದ ಮೂಲಕ ಕರ್ನಾಟಕದ ಏಕೀಕರಣದ ಅವಶ್ಯಕತೆಯನ್ನು ಇಚ್ಛಿಸುವ 36,000 ಜನರ ಸಹಿಗಳನ್ನು ಸಂಗ್ರಹಿಸಿ ಸರ್ಕಾರಕ್ಕೆ ಒದಗಿಸಿದ್ದಕ್ಕಾಗಿ ಅವರನ್ನು ಅಭಿನಂದಿಸಿದ ಸಭೆಯು, ಅಖಿಲ ಕರ್ನಾಟಕಕ್ಕೆ ಒಂದೇ ವಿಶ್ವವಿದ್ಯಾಲಯವನ್ನು ಮನವಿ ಮಾಡಿತು. ಬಳ್ಳಾರಿಯನ್ನು ಆಂಧ್ರ ವಿಶ್ವವಿದ್ಯಾಲಯಕ್ಕೆ ಸೇರಿಸಿದ್ದನ್ನು ಪರಿಷತ್ತು ವಿರೋಧಿಸಿತು. ಉತ್ತರ ಕರ್ನಾಟಕದ ಸಂಸ್ಥಾನಗಳಲ್ಲಿ ಕನ್ನಡ ಶಾಲೆಗಳನ್ನು ಆರಂಭಿಸಬೇಕು ಮತ್ತು ನ್ಯಾಯಾಲಯಗಳಲ್ಲಿ ಕನ್ನಡ ಭಾಷೆಯನ್ನೇ ಬಳಸಬೇಕು ಎಂಬ ನಿರ್ಣಯಗಳನ್ನು ಕೈಗೊಂಡು ಕರ್ನಾಟಕ ಏಕೀಕರಣಕ್ಕೆ ಜನತೆಯ ಬೆಂಬಲವಿಲ್ಲ ಎಂಬ ಹುಸಿ ಆರೋಪವನ್ನು ಸುಳ್ಳು ಮಾಡಲು ಬ್ರಿಟಿಷ್ ಕರ್ನಾಟಕ ಪ್ರಾಂತ್ಯಗಳ ಕನ್ನಡಿಗರೆಲ್ಲ ಒಂದಾಗಬೇಕೆಂಬ ಕರೆಯನ್ನು ನೀಡಲಾಯಿತು. ಅದಕ್ಕೆ ಉತ್ತರ ಎಂಬಂತೆ 1928ರ ಮೇ ತಿಂಗಳ ಕೊನೆಯ ವಾರದಲ್ಲೇ ಧಾರವಾಡದಲ್ಲಿ ಮತ್ತೆ ಐದು ಪರಿಷತ್ತುಗಳು ನಡೆದವು.